ಭಾಗ್ಯವಂತರು ನಾವೇ ಭಾಗ್ಯವಂತರು. ಹಾಡ್ತಾ ಟ್ರ್ಯಾಕ್ ಹಾಕ್ತೀನಿ.
ಹಾಡಿ ಸರ್, ಬೇಡ ಸರ್, ಟ್ರ್ಯಾಕ್ ಬೇಡ. ಈಗ ಕೊನೆಯದಾಗಿ ಯಾವುದೇ ಟೆನ್ಷನ್ ಇದ್ರು ಸ್ವಲ್ಪ ಮಾನಿಟರ್ ಕಮ್ಮಿ ಮಾಡಿ ಸರ್, ಬೇಕಾದ್ರೆ ಬೇಸ್ ಸ್ವಲ್ಪ ಕಮ್ಮಿ ಮಾಡಿ. ಯಾವುದೇ ಟೆನ್ಷನ್ ಇದ್ರು ಸಿಂಪಲ್ ಆಗಿ ಸಾಕು ನನ್ಗೆ, ನೆಕ್ಸ್ಟ್ ಟೈಮ್ ಬೇಡ. ಯಾವುದೇ ಟೆನ್ಷನ್ ಇದ್ರು ಹೋಗುತ್ತೆ ಈ ಹಾಡು. ಎರಡು ಶ್ಲೋಕ ಕೇಳಿಬಿಟ್ರೆ ನನ್ಗಂತೂ ನಾನು ಸಂತೋಷದಲ್ಲಿದ್ದಾಗಲೂ ಹಾಡ್ತೀನಿ, ಟೆನ್ಷನ್ ಇದ್ದಾಗಲೂ ಹಾಡ್ತೀನಿ ಇದನ್ನ. ನನ್ನ ಅಚ್ಚುಮೆಚ್ಚಿನ ಗಾಯಕರಾದ ಜೇಸುದಾಸ್ ಅವರು, ಗುರು ಸರ್ ಗೊತ್ತದು, ನನ್ನ ಅಚ್ಚುಮೆಚ್ಚಿನ ಗಾಯಕರು ಜೇಸುದಾಸ್ ಅವರು.
ನಂಬರ್ 1.
ಅವರೊಂದು ಹಾಡು ಸುಮ್ಮನೆ ನೀವು ಫೀಲ್ ಮಾಡಿ, ಸ್ವಲ್ಪ ಮಾನಿಟರ್ ಕೊಡಿ ಸರ್, ಸ್ವಲ್ಪ. ಹಲೋ, ಸ್ವಲ್ಪ ಕಮ್ಮಿ. ಹಲೋ ಹಲೋ ಹಲೋ. ನಿಸರಿ ಮ ಪನಿ ಬ ಮ ಪ ಮರಿ ಮರಿ ಸನಿ ಪನಿ ರಿ ಮರಿ ಸ. ಹರಿವರಾಸನಂ ವಿಶ್ವಮೋಹನಂ, ಹರಿವರಾಸನಂ ವಿಶ್ವಮೋಹನಂ, ಹರಿಜಗೀಶ್ವರಂ ಆರಾಧ್ಯ ಪಾದುಕಂ, ಹರಿವಿಮರ್ದನಂ ನಿತ್ಯನರ್ತನಂ, ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಶರಣಕೀರ್ತನಂ ಶಕ್ತಮಾನಸಂ ಭರಣರೋರೂಪಂ ನರ್ತನಾಲಸಂ, ಶರಣಕೀರ್ತನಂ ಶಕ್ತಮಾನಸಂ ಭರಣರೋರೂಪಂ ನರ್ತನಾಲಸಂ, ಅರುಣಭಾಸುರಂ ಸ್ವಾಮಿ ಭೂತನಾಯಕಂ, ಅರುಣಭಾಸುರಂ ಸ್ವಾಮಿ ಭೂತನಾಯಕಂ, ಹರಿಹರಾತ್ಮಜಂ ದೇವಮಾಶ್ರಯೇ. ಪ್ರಣಯ ಸತ್ಯಕಂ ತ್ರಾಣನಾಯಕಂ ಪ್ರಣತಕಲ್ಪಕಂ ಸುಪ್ರಭಾಂಜಿತಂ ಪ್ರಣವಮಂದಿರಂ ಕೀರ್ತನ ಪ್ರಿಯಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, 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 ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.
Thank you sir, thank you sir. ಬಂಧುಗಳೇ, ಎಲ್ಲರದ್ದು ನಂದು ಒಂದೇ ಒಂದು ಸಲಹೆ ಅಷ್ಟು. ನಾನು ಆಗ್ಲೇ ಹೇಳಿದೆ, ನಾನು ಏನು ವಿದ್ವಾಂಸನಲ್ಲ. ನಿಮ್ಮಲ್ಲಿ ಎಷ್ಟೋ ಜನರಿಗೆ ಸ್ವರಜ್ಞಾನ ಇರಬಹುದು, ಎಷ್ಟೋ ಜನರಿಗೆ ಇರಬಹುದು. ಸ್ವರಜ್ಞಾನವನ್ನು ಹೆಚ್ಚು ಅಭ್ಯಾಸ ಮಾಡಿ. ಈಗ ಒಂದು ಆಕ್ಟೇವ್ ತಗೊಂಡ್ರೆ ನಾವು ಸಾದಿಂದ ನೀವರೆಗೆ ಒಂದು ಆಕ್ಟೇವ್ ಅಲ್ಲಿ 7 ಸ್ವರಗಳು 12 ಸ್ವರ ಆಗುತ್ತೆ. ಅದು ವೆರಿ ವೆರಿ ಇಂಪಾರ್ಟೆಂಟ್. ಸಾ, ರಿ ರಿ, ಗ ಗ, ಮ ಮ, ಪ ಪ್ರಕೃತಿ ಸ್ವರ, the the, ನೀ ನೀ, 12 ಸ್ವರ ಆಯ್ತು. ಈ 12 ಸ್ವರ ನೀವು ನಿಮ್ಮ ಮನಸ್ಸಿಗೆ ಕಂಪ್ಲೀಟ್ ತಗೊಂಡ್ರೆ ಎಲ್ಲಿ ಯಾವುದು ಹಾಡಿದ್ರು ನೀವು ಸ್ವರಗಳಲ್ಲಿ ಹಾಡ್ಬೋದು. ಹರಿವರಾಸನಂ ನಿಸ ಸ ರಿ ರಿ, I am landing on ರಿ ರಿ ಮ ರಿ ನಿ ರಿ ಸಾ. ಕೋಟಗಾನ ಸ ಸ ಸ ನಿ, ಕೋಟಗಾನ ಕೋಳಿ ನುಂಗಿತ್ತ, I am landing on ರಿ ರಿ ನಿ ನಿ ಸ ರಿ ರಿ ಪ ಪ ಮ ರಿ ಮ ರಿ ನಿ ರಿ ಸ ಸ ಬಂದೆ. ಈ ಸ್ವರಗಳು ನಿಮ್ಗೆ ತಗೊಂಡು ಹೋದ್ರಮ್ಮ ಮತ್ತೆ ಅದುವೇ ತೆಗೆದುಕೊಂಡು ಹೋಗುತ್ತೆ ನಿಮ್ಮನ್ನ. ಅದರಲ್ಲೇ ರಾಗ ಸ ಮ ಮ ಗ ಗ the the ಮ ಮ ನಿ ನಿ the the ಸ ಸ ನಿ ಸ ಗ ಸ ನಿ ಸ ನಿ ದ ನಿ ದ ಮ ದ ಮ ಗ ಮ ದ ನಿ ಸ. ನೀನು ನೀನೇ ಹಿಂದೆ ನಾನು ನಾನೇ ಹಿಂದೋಳ ಮಗಸ the ಮಗಸ ನೀ the ಮಗ, ಸಿಂಪಲ್ ಆಗಿ ಹೋಗ್ಬೇಕು. ಸ ನೀ ದ ಮಗ ಸ ಗ ಸ ನೀ ದ ಮಗ ಸ, ನೀ ಚೇಂಜ್ ಆಯ್ತು, ನೀ ಚಂದ್ರಕಂಸ ಆಯ್ತು. ಸ ನಿ ಸ ದ ಮಗ ಮಧ ಮಗ ಸ ನೀ. ಒಂದೊಂದು ಸ್ವರಗಳು ನೀವು ಅಭ್ಯಾಸ ಮಾಡಿ, ಅದರ ಸಂತೋಷ ಬೇರೆ. ಎಷ್ಟೋ ಜನಕ್ಕೆ ಗೊತ್ತಿರ್ಬೋದು. ಸುಮ್ಮನೆ ಒಂದು 2 ತಿಂಗಳು ಹಾರ್ಮೋನಿಯಂ ಇಟ್ಕೊಂಡು ನೋಡಿ, ನಿಮ್ಗೆಲ್ಲ ಬಂದ್ಬಿಡುತ್ತೆ. ನಾವು ಹಾಗೆ ಕಲ್ತದ್ದು. ನನಗೆ ಇನ್ನೂ ನೆನಪಿದೆ ಗುರು ಸರ್, ಜಾನೆ ಕಹಾ ಗಯೇ ವೋ ದಿನ್ ಸಾರಿ ಗ ಪ ದ ಸಾರಿ ಗ, ಓ ಬಂತು ನನಗೆ ಆ ಸ್ವರ ಅಂತ ಎಷ್ಟು ಸಂತೋಷ ಆಗ. ಮೇರೆ ನೈನ ಶಿವರಂಜನಿ ಸರಿ ಗ ಪ ದ ಸಾರಿ ಗ, ಶಿಲೆಗಳು ಸಂಗೀತವ ಹಾಡಿದೆ. ಸಾ ಇಲ್ಲಿದ್ದೀನಿ, ದ ಇಲ್ಲಿದ್ದೀನಿ, ಪ ಏನ್ ನೋಟು ರೀ ಗ ರಿ ಸ ದ. ಆಧಾರ ಶಕ್ತಿ ಗಟ್ಟಿ ಇಟ್ಕೊಳ್ಬೇಕು. ಸಾದಿಂದ ನೋಡ್ರೆ 12 ಸಾವಿರ ಪ್ರಾಕ್ಟೀಸ್ ಮಾಡಿ. ಕರ್ನಾಟಕದಲ್ಲಿ ಅದೇ 16 ಆಗುತ್ತೆ. ಅದು ಇನ್ನೊಂದ್ಸಲ ನೋಡೋಣ. ನಾನಿದು ಸುಮ್ಮನೆ ಸಲಹೆ ಹೇಳಿದ್ದಷ್ಟೇ. ಏನ್ ನಾನು ಆಮೇಲೆ ಯಾವುದೇ ನೀವು ಹಾಡೋದು ಸ್ವರಗಳು ಹೇಳಿಗೆ ಬರಬೇಕು. ಇವರೆಲ್ಲ ಅದನ್ನು ಸಾಧನೆ ಮಾಡಿದವರು. ನಾದಮಯ ಸಾಧನೆ ಸ ನೋಡಿ ಬಂದ್ಬಿಡು. ಜಗವೆಲ್ಲ ನಂದೆಂದಿತು ಸಪ ಪಂಚಮದಿನಿ ಗಮನಿ ಪಗರಿ ಸ ನೋಡಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಿಸರೇವಿ ರಿಪ್ಪಮರೇವಿ ಸ. Thank you, ಧನ್ಯವಾದ. ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಹೀಗೆ ಮುಂದುವರಿ ವೆಂಕಟೇಶ್ವರ. ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟೇಶ್ ಅವರಿಗೆ ಜಯವಾಗಲಿ. ವೆಂಕಟೇಶ್ ಅವರಿಗೆ, ವಿನಯ್ ಜಿಂಪಡ್ಸಿನ ಎಲ್ಲ ಬಂಧುಗಳಿಗೂ, ವಿಶೇಷವಾಗಿ ಗುರು ಸರ್ ಅವರು ಬಂದಿದ್ದಾರೆ, ಅವರಿಗೆ ವಿಶೇಷವಾದಂತಹ ಜಯಘೋಷ. Thank you, ಧನ್ಯವಾದ. ಮತ್ತೆ ಭೇಟಿಯಾಗೋಣ, ಹೀಗೆ ಮುಂದೆ ಮುಂದೆ ಸಾಗೋಣ ಸರ್. ಆಯ್ತು ಸರ್.
ಹ ಹ ಹ.